ಭೂಮಿ ತಾಯಿ, ಗೋಮಾತೆ ಹಾಗೂ ತಂದೆ ತಾಯಿಗಳನ್ನು ಗೌರವಿಸಿ ಪ್ರಕೃತಿ ಮಾತೆಯನ್ನು ಆಧರಿಸಿ ಮೌಢ್ಯಗಳು ಹಾಗೂ ಸಾಮಾಜಿಕ ಕಟ್ಟುಪಾಡುಗಳ ನಿರ್ಮೂಲನೆಗೆ ದೀಕ್ಷೆ ತೊಡಲು ಮಾತಾ ಸುಮಿತ್ರಾದೇವಿ ಕರೆ ನೀಡಿದರು. ಅವರು ಕೆಆರ್ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಜೈನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಮತ್ತು ಕಾರೆತಾಳಮ್ಮ ತಾಯಿ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜೆ ಹಾಗೂ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಹಾರಾಷ್ಟ್ರ ರಾಜ್ಯದ ಪೂನಾ ನಗರದ ಶ್ರೀ ಸುಮಿತ್ರಾ ದೇಸಾಯಿಯವರು ತಮ್ಮ ಆಶ್ರಮದ ಭಕ್ತೆ ಅಮೆರಿಕದ ನ್ಯೂಜೆರ್ಸಿಯಲ್ಲಿ ನೆಲೆಸಿರುವ ಕೃಷ್ಣರಾಜಪೇಟೆ ತಾಲೂಕಿನ ಬಸವನಹಳ್ಳಿಯ ಆಶಾ ಕೃಷ್ಣೇಗೌಡ ಅವರೊಂದಿಗೆ ಇಂದು ಜೈನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಗ್ರಾಮ ದೇವತೆ ಶ್ರೀ ಕಾರೆತಾಳಮ್ಮ ಲಕ್ಷ್ಮೀದೇವಿ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗ್ರಾಮಸ್ಥರು ನೀಡಿದ ಹೃದಯ ಸ್ಪರ್ಶಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಹೆಣ್ಮಕ್ಕಳನ್ನ ನಮ್ಮ ರಾಷ್ಟ್ರದ ಶಕ್ತಿಯಾಗಿದ್ದಾರೆ. ನಮ್ಮ ದೈನಂದಿನ ಕೆಲಸ ಕಾರ್ಯಗಳು ಒತ್ತಡಗಳ ನಡುವೆಯೂ ಪ್ರಾತಃ ಕಾಲ ಮುಂಜಾನೆ ಮೂರು ಗಂಟೆಗೆ ಎದ್ದು ಯೋಗ, ಜ್ಞಾನ, ಸತ್ಸಂಗದಂತಹ ಆಧ್ಯಾತ್ಮಿಕ ಕೆಲಸ ಕಾರ್ಯಗಳೊಂದಿಗೆ ನಮ್ಮ ನೆಮ್ಮದಿ ಕೆಲಸಗಳು ಆರಂಭಿಸಿದರೆ ಮಾನಸಿಕ ಒತ್ತಡಗಳಿಂದ ಮುಕ್ತವಾಗಿ ಶಾಂತಿ ನೆಮ್ಮದಿಯಿಂದ ಇಡೀ ದಿನ ಲವಲವಿಕೆಯಿಂದ ಹಾಗೂ ಕ್ರಿಯಾಶೀಲತೆಯಿಂದ ಇರಲು ಸಾಧ್ಯ ಎಂದು ಹೇಳಿದರು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಸಂವಿಧಾನದ ಆಶಯದಂತೆ ಸಮಾಜದಲ್ಲಿ ವಾಸಿಸುವ ಎಲ್ಲರಲ್ಲಿಯೂ ಭಗವಂತನನ್ನ ಕಾಣುವ ಪ್ರಯತ್ನ ಮಾಡಬೇಕು. ನಾವು ವಾಸ ಮಾಡುವ ಭೂಮಿ, ಉಸಿರಾಡುವ ಗಾಳಿ, ಕುಡಿಯುವ ನೀರು, ತಿನ್ನುವ ಆಹಾರ ಸೇರಿದಂತೆ ಎಲ್ಲ ವಸ್ತುಗಳು ಮಲಿನವಾಗಿ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿರುವುದರಿಂದ ಗಿಡಮರಗಳನ್ನು ನೆಟ್ಟು ಮಕ್ಕಳಂತೆ ಆರೈಕೆ ಮಾಡಿ ಪೋಷಿಸಿ ಬೆಳೆಸಲು ಸಂಕಲ್ಪ ಮಾಡಬೇಕು ಎಂದು ತಿಳಿಸಿದರು. ಸತ್ಸಂಗ ಕಾರ್ಯಕ್ರಮದಲ್ಲಿ ಜೈನಹಳ್ಳಿ ಗೌಡಪ್ಪ, ಬಸವನಹಳ್ಳಿ ಮಧುಸೂದನ್, ಮುಕುಂದ ಕುಪ್ಪಳ್ಳಿ, ಸಂಪತ್ ಕುಮಾರ್, ತುಳಸಿರಾಮು, ಜೆಡಿ ಶಿವೇಗೌಡ, ಚಂದ್ರು, ಮಹಾದೇವ, ಮನು ಪೂಜಾರಿ, ಗಂಗೆ ಪೂಜಾರಿ, ಗಣೇಶ್ ಜೀವು ಸ್ವಾಮಿ, ಮಹಾದೇವ್, ಅರ್ಚಕರು ಅಶೋಕ್ ಸೇರಿದಂತೆ ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳು ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Doctor K R Neelakantha, N K S T V four news, Mandya.
ಮಾಡಿ ಅಲ್ಲಿ ನೀವು ಮೆಸೇಜ್ ಹಾಕಿ ಏನ್ ತೊಂದರೆ ಇದೆ ಅಂತ ಅವರು ನೋಡ್ಬಿಟ್ಟು ನೋಡ್ಬಿಟ್ಟು ಮೆಸೇಜ್ ಹಾಕ್ತಾರೆ.
हाँ, मैं बाद में भी सबको बोलूँगी, ग्रुप में डालूंगी, ठीक है? आपको समझ में आ गया?
ನಿಮ್ಗೆ ಅರ್ಥ ಆಗ್ತಾ ಇದೆಯಲ್ವಾ? ಒಂದು ವಾಟ್ಸ್ಆ್ಯಪ್ ಗ್ರೂಪ್ ಮಾಡಿ, ಮಧುಗೆ ಹೇಳ್ತೀನಿ, ಹಾಂ, ಅಲ್ಲಿ ಮೆಸೇಜ್ ಹಾಕಿ ಏನ್ ತೊಂದರೆ ಅಂತ ಇವರು ಹೇಳ್ತಾರೆ.
सुबह मेडिटेशन होता है, मेडिटेशन करना है और छोटे छोटे मैसेज
ಕನ್ನಡ
ಕನ್ನಡ
डाल दो ग्रुप में। कोई मुझे ट्रांसलेट करके बताने का, मैं आपको बता दूँगी, ठीक है ना?
ಹಾಂ ಅವ್ರು ಹಾಂ ಹಾಂ ಕನ್ನಡದಲ್ಲಿ ಒಬ್ರು ಟ್ರಾನ್ಸ್ಲೇಟ್ ಮಾಡ್ತಾರೆ, ಮೆಡಿಟೇಷನ್ ಮಾಡ್ತಾ ಇದ್ದಾರೆ.
ಕನ್ನಡದಲ್ಲಿ ಬರೋ ರೀತಿ ಹೇಳ್ಬೇಕು ನೀವು.
ಅವ್ರ ನಂಬರ್ನ ಮಧು ಕೊಡ್ತೀನಿ, ಆ ಆಯಮ್ಮ ಹೇಳ್ತಾರೆ.
ಹ್ಞೂ.
ಹಾಂ, ಆಯಮ್ಮ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಎಲ್ಲರಿಗೂ ಹೇಳ್ತಾರೆ, ಸರಿನಾ? ಹಾಂ, ಗೌರಮ್ಮ. हाँ हाँ
ठीक है ना?
हाँ ठीक है दीदी, फोटोग्राफर आया है मीडिया वाला, उसके साथ बात कीजिए।
हाँ, कब?
जात्रे का टाइम एक
ಜಾತ್ರೆ ವರ್ಷಕ್ಕೊಂದ್ಸಾರಿ ಹಬ್ಬ,
पूरा साल में एक बार।
हाँ
ಮಾರ್ಚಿ ತಿಂಗಳು.
तब ना ज़्यादा से ज़्यादा लोगों को बोलना है, वो हवन करने के लिए।
ಹವನ.
अच्छा रहेगा सबके लिए।
ಹಾಕಿ, ಹಾರ ಹಾಕಿ. ಇಲ್ಲಿ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ. ಹಾರ ಹಾಕಿ. ಕೊಡಿ, ಹಣ್ಣು ಕೊಡಿ, ಹಣ್ಣು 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 ಕೊಡಿ.
ಬೇಕಾದ್ರೆ ಗ್ರೂಪ್
ಹ್ಞೂ.
ಅದೆಲ್ಲ ಮಾಡ್ಬಿಟ್ಟು ಅವ್ರು ಬೇಡ ಅಂತಾರೆ, ಯಾರ ಬೇಡ ಅಂದ್ರೆ ಕುತ್ಕರ್ಲ. ಫೋಟೋ ತೆಗ್ಸ್ಕೊಳಕ್ಕೆ ಏನಾರಲ್ಲ ನಿಮ್ಗೆ ಆಯ್ತಾರ ಇರಿ, ನಿಂತ್ಕೊಳ್ಳಿ, ನಾವು ನಿಂತ್ ತೆಗ್ಸ್ಕೊತೀವಿ. ಮತ್ತೆ ಯಾವ್ರೇ.
कर्म का क्या इम्पोर्टेंस है जिसकी वजह से फिर से वापस आ रहा है, हम दुख से बाहर क्यों नहीं आ रहे, ऐसे बहुत सारे क्वेश्चन थे हम।
ಯಾ ಕಷ್ಟ ಕಷ್ಟಗಳಿಂದ ಯಾಕೆ ಹೊರಗಡೆ ಬರ್ತಾ ಇಲ್ಲ, ಮತ್ತೆ ನಮ್ಮ ಕರ್ಮ ಇದೆಯಲ್ಲ, ಯಾಕೆ ಹುಟ್ಟಿ ಮತ್ತೆ ಬರ್ತಾ ಇದ್ದೀವಿ, ಕರ್ಮ ತಕೊಂಡು ಯಾಕೆ ಬರ್ತಾ ಇದ್ದೀವಿ, ಯಾಕೆ ಈ ಥರ ಎಲ್ಲ ಕರ್ಮ ತಗೊಂಡು ಬರ್ತಾ ಇದ್ದೀವಿ ಅಂತ ಎಲ್ಲನೂ ತಿಳ್ಕೊಳಕ್ಕೆ ಈ ಥರ ಮೆಡಿಟೇಷನ್ ಮಾಡಿದ್ರೆ ನೀವೆಲ್ಲ ತಿಳ್ಕೊಬೋದು. ನಿಮ್ಮ ಬಗ್ಗೆನೇ, ನಿಮ್ಮ ಆತ್ಮ ಎಲ್ಲಿಂದ ಬಂದಿದ್ದೀರಾ ನೀವು, ಯಾರು ನೀವು, ಯಾಕೆ ಬಂದಿದ್ದೀರಾ, ಈ ಭೂಮಿ ಮೇಲೆ ಬರೋ ಕಾರಣ ಏನು, ಸೊ ಅದೆಲ್ಲ ತಿಳ್ಕೊಬೋದು ನೀವೇ. ಅಂದರೆ ಭೂಮಿ ಮೇಲೆ ಬಂದು ನಿಮ್ಮ ಕನಸುಗಳು ಬರ್ತಾ ಇರುತ್ತೆ. ಅಂದರೆ ಯಾರಿಗೆ ಯಾರತ್ರ ಹೇಳ್ಕೊಳಕ್ಕಾಗಲ್ಲ ಈ ಥರ ಕನಸು ಬಂದಿದೆ ಏನು ಅಂತ ಮೀನಿಂಗ್ ಗೊತ್ತಿಲ್ಲ ನಿಮಗೆ. ಸೊ ಅದೆಲ್ಲ ಇವ್ರ ಇವ್ರ ಮುಖಾಂತರ ಬಾಬಾಜಿ ತಿಳಿಸ್ಕೊಡ್ತಾರೆ ನಿಮಗೆ, ಯಾಕೆ ನಿಮ್ಗೆ ಈ ಥರ ಭಯ ಪಡ್ತಾ ಇದ್ದೀರಾ, ಯಾಕೆ ನಿಮಗೆ ತೊಂದರೆ ಆಗ್ತಾ ಇದೆ ಎಲ್ಲ. ಹ್ಞೂ
हाँ, जैसे ना सुख को हम सब एक्सेप्ट करते हैं पर दुख को क्यों एक्सेप्ट नहीं कर पाते, क्या सम, क्या समझना है हमको, वो समझाया जा रहा है।
ಸುಖನ ನೀವೆಲ್ಲ ಆಕ್ಸೆಪ್ಟ್ ಮಾಡ್ತೀರಾ, ಬಟ್ ಕಷ್ಟ ದುಃಖನ ಬಂದರೆ ನಮಗೆ ತಡ್ಕೊಳಕ್ಕಾಗಲ್ಲ. ಯಾಕೆ ತಡ್ಕೊಳಕ್ಕಾಗಲ್ಲ ಅಂತ ಇವರು ಹೇಳ್ ಏನಕ್ಕೆ ಬಂದಿದೆ, ಏನು ದುಃಖ,
दुख दुख के साथ सा, दुख तो है, उसके साथ साथ सीखना क्या है वो इम्पोर्टेंट।
ಹಾಂ ಹಾಂ ದುಃಖ ಬಂದರೆ ಅದ್ರ ಜೊತೆ ಏನು ತಿಳ್ಕೊಬೇಕು ನೀವು, ಯಾಕೆ ಬಂದಿದೆ, ಏನಕ್ಕೆ ಬಂದಿದೆ, ಏನಕ್ಕೆ ನನಗೆ ಬಂದಿದೆ, ಇವಾಗ ಕೆಲಸ ಇಲ್ವಾ, ಇವಾಗ ದುಡ್ಡಿಲ್ವಾ, ಏನಕ್ಕೆ ನನಗೆ ಬಂತು ಅಂತ ತಿಳ್ಕೊಬೇಕು. ಆ ತಿಳು ತಿಳುವಳಿಕೆನ ಈ ಮೆಡಿಟೇಷನ್ ಮುಖಾಂತರ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
हाँ, हाँ, उसको सौ रुपए मिले तो आ, वो हाथ में नहीं आता, कुछ भी नहीं आता, खर्च हो जाता है करके बोल बोल रहे हैं।
बस नहीं आता, खर्च होता पूरा खर्च खाली होता है।
वाइफ से झगड़ा करता है।
ಆ, ನಿಮ್ಮ ಹೆಂಡತಿ ಹತ್ರ ಜಗಳ ಆಡ್ತೀರಂತೆ.
इसके मध्य
ಹಾ?
इसका घर में नहीं हो गया, मैरिज नहीं हो गया।
ಇಲ್ಲ, ಹೆಂಗಸ್ರು ಹೆಂಗಸ್ರ ಜೊತೆ,
झगड़ा तो बहुत
ಹೆಂಗಸು ಲೇಡೀಸ್ ಜೊತೆ ಜಗಳ ಆಡ್ತೀರಾ ಅಂತ, ಮನೆಯವ್ರ ಜೊತೆ
ಆ, ಅಮ್ಮನ್ ಜೊತೆ, ಆ, ಅಕ್ಕನ ಜೊತೆ, ತಂಗಿ ಯಾರಾದ್ರೂ ಇದ್ರೆ.
ಯಾವುದು ನಮ್ದು ಇಲ್ಲ ಅದು.
ಆ?
ಕೇಳಿದ್ರು
ಆ?
गुस्सा झगड़ा करता है वाइफ
ಸಿಟ್ಟು ಸಿಟ್ಟಿದ್ಯಾ?
ತುಂಬ ಕೋಪ.
ಸಿಟ್ಟು ಸಿಟ್ಟಿದ್ದೀನಿ ಕಟ್ನ
जब तक नहीं होगा,
ಡೈಲಿ ಮಾಡಬೇಕು.
ಜ ಯಾವ್ದಾದ್ರು ಹುಟ್ಟಿ ಬರತ್ತಂತೆ.
ನಿಂಗೆ ಒಂದು ಆಗಲ್ಲ ಅನ್ಕೊಂಡು ಅಮ್ಮನ ತಾಯಿ ಪೂಜೆ
जब तक पैसा प्रॉब्लम
ಆ, ಯಾ ಯಾವಾಗ ಕೈಲಿ ದುಡ್ಡಿರುತ್ತೆ ಅಲ್ಲಿ ತನಕ ನೀವು ಪ್ರದಕ್ಷಿಣೆ ಮಾಡಿ.
ಮಾಡು, ಪ್ರದಕ್ಷಿಣೆ ಹಾಕ್ತಾ ಇರ್ಬೇಕು ಅಂತ. ಸಮಾಧಾನ ಆಯ್ತಾ?
ಇವ್ರ ಹೆಸರು ಸುನೀತಾ ದೇಸಾಯಿ ಅಂತ. ಎರಡು ವರ್ಷದಿಂದ ಒಥೆಂಟಿಕ್ ಲೈಫ್ ಸೆಂಟರ್ ಅಂತ ಮಾವತಾರ್ ಬಾಬಾಜಿ ಅಂದ್ರೆ ಶಿವನ್ ಅವತಾರ, ಮಾವತಾರ್ ಬಾಬಾಜಿ ಮತ್ತೆ ಪಾರ್ವತಿ ದೇವಿ ಮಾತಾಜಿ ಅಂತ ಅಥೆಂಟಿಕ್ ಲೈಫ್ ಸೆಂಟರ್ ಅಂತ ಶುರು ಮಾಡಿದ್ರು ಎರಡು ವರ್ಷದಿಂದ. ಇವಾಗ ತುಂಬ ಎಲ್ಲ ದೇಶದಿಂದನೂ ಸೇರ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಮೆಡಿಟೇಷನ್ ಮಾಡ್ತಾರೆ. ಝೂಮಲ್ಲಿ, ಯೂಟ್ಯೂಬಲ್ಲಿ ಬೆಳಗಿನ ಜಾವ ಮೂರು ಗಂಟೆಗೆ ಮೆಡಿಟೇಷನ್ ಮಾಡಿಸ್ತಾ ಇದ್ದಾರೆ. ಎಲ್ಲರೂ ಸೇರ್ಕೊಂಡವ್ರಿಗೆಲ್ಲ ಅವ್ರ ಕಷ್ಟ, ಅವ್ರ ದುಃಖಗಳೆಲ್ಲ ಹೋಗಿದೆ ಇದುವರೆಗೂ. ಸೊ ಹಾಗೆ ಪ್ರಚಾರ.
मतलब ना जैसे एक स्क्वायर दिख रहा है, स्क्वायर के अंदर वो पूरा श्री यंत्र है, लक्ष्मी पद्मनाभ स्वामी ऐसे।
नहीं बना सकते।
ये खेत में मैंगो का पेड़ दिख रहा है
ಮ್ಯಾಂಗೋ ಮಾವಿನ ಮರ ಇದೆಯಾ?
जमीन में, और ये है पार्टीशन है,
ಪಾರ್ಟ್ ಪಾರ್ಟಿಷನ್ ಮಾಡಿದ್ದೀರಾ?
पार्टीशन से एक बड़ा पेड़ दिख रहा है दूर, मैंगो का पुराना पेड़ है उसके
ತುಂಬಾ ಹಳೆ ಮಾವಿನ ಮರ ಇದೆಯಾ? ಹಳೆ ಮಾವಿನ ಮರ.
हाँ, उसके साइड में बांध सकते, पर जहाँ पे श्री यंत्र दिख रहा है ना, वो उसको डिस्टर्ब नहीं करना।
ಎಲ್ಲಿ ಶ್ರೀಯಂತ್ರ ಇದೆಯಲ್ಲ ಅಲ್ಲಿ ಡಿಸ್ಟರ್ಬ್ ಮಾಡಬೇಡಿ, ಅಲ್ಲಿ ಮನೆ ಮಾಡಬೇಡಿ. ಆ ಆ ಮಾವಿನ ಮರ ಇದೆಯಲ್ಲ ಅದ್ರ ಹತ್ರ ಅದು ಆ ಕಡೆ ಮಾಡ್ಬೋದು ಮನೆ.
ಮಗನಿಗೆ ಒಂದು
ಅಲ್ಲಿ ಮಾಡಬೇಡಿ.
ऐसे ना उस जमीन में धीरे धीरे पानी जमा होता है बारिश के समय, उधर घर नहीं बांधना।
ಅಲ್ಲಿ ಸ್ವಲ್ಪ ನೀರಾಗುತ್ತಂತೆ ಮಳೆ ಬಂದಾಗ, ಅಲ್ಲಿ ಮಾಡಬಾರ್ದು.
इधर इधर नहीं, पेड़ पेड़ के उस साइड में बांध सकते हैं।
उसके बेटे ಜಾಬ್ನಲ್ಲಿಲ್ಲ.
जैसे अब जॉब मिली तो कहते हैं ना, वो ज़्यादा सूट करेगा।
ಹಾಂ ಹಾಂ ಹಾಂ, ಇದು ಏನಪ್ಪ, ಸಾಮಾನು, ಅಡುಗೆ ಸಾಮಾನೆಲ್ಲ ಇಟ್ ಇಟ್ಕೊಳ್ತಾರಲ್ಲ, ಗ್ರಾಸರಿ ಗ್ರಾಸರಿ ಅಂತ ಹೇಳ್ತಾರಲ್ಲ.
केरला जॉब मिला भी तो वो बिजनेस।
ಜಾಬ್ ಸಿಕ್ಕಿದ್ರು ಅದ್ರಲ್ಲಿ ಇರಲ್ಲ. ಇದು ಅಡುಗೆ ಸಾಮಾನು, ಅದು ಇದು, ಎಣ್ಣೆ, ಅದು ಹಣ್ಣು ಹಂಪಲು, ಅದು ಥರ.
वो सक्सेस नहीं है।
ಅವನು ತುಂಬ ಸಕ್ಸಸ್ ಆಗ್ತಾನೆ, ಬಿಸ್ನೆಸ್ ಮಾಡ್ತಾನೆ.